ಪ್ರಯಾಗ್ರಾಜ್ನ ಕುಂಭಮೇಳದಲ್ಲಿ 30 ಕೋಟಿ ರೂಪಾಯಿ ಆದಾಯ ಗಳಿಸಿದ್ದ ನಾವಿಕ ಪಿಂಟು ಮಲ್ಲಾಹ್ ಈಗ 12 ಕೋಟಿ 80 ಲಕ್ಷ ತೆರಿಗೆ ಕಟ್ಟಬೇಕಾದ ಸ್ಥಿತಿಗೆ ಸಿಲುಕಿದ್ದಾರೆ. ತಾಯಿಯ ಚಿನ್ನ ಅಡವಿಟ್ಟು ಬೋಟ್ ಖರೀದಿಸಿದ್ದ ಪಿಂಟು ಕೇವಲ 45 ದಿನಗಳಲ್ಲಿ ಭಾರೀ ಲಾಭ ಗಳಿಸಿದ್ದರು. ಈ ಬಗ್ಗೆ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಕೂಡ ವಿಧಾನಸಭೆಯಲ್ಲಿ ವಿವರಿಸಿದ್ದರು. ಅವರ ಯಶಸ್ಸಿನ ಕತೆ ವೈರಲ್ ಆದ ಬಳಿಕ ಉದ್ಯಮಿ ಮೋಹನ್ ದಾಸ್ ಪೈ ಸೇರಿದಂತೆ ಹಲವರು ಇವರಿಗೆ ತೆರಿಗೆ ವಿಧಿಸಲು ಆದಾಯ ತೆರಿಗೆ ಇಲಾಖೆಯನ್ನು ಟ್ಯಾಗ್ ಮಾಡಿದರು. ಈಗ ನಾವಿಕನಿಗೆ ತೆರಿಗೆ ಅಧಿಕಾರಿಗಳ ನೋಟ ಬೀಳಿದ್ದು ಆರ್ಥಿಕ ಸಂಕಷ್ಟ ಎದುರಾಗಿದೆ. ಅನೇಕರು ಈ ವಿಚಾರದಲ್ಲಿ ಯೋಗಿ ಆದಿತ್ಯನಾಥ್ ಮಧ್ಯಸ್ಥಿಕೆ ವಹಿಸಬೇಕು ಎಂದು ಮನವಿ ಮಾಡಿದ್ದಾರೆ.